ಹಾಯ್, ಹಲೋ, ನಮಸ್ಕಾರ. ಬರ್ರಿ, ಇವತ್ತು ಚಿಕನ್ ಮಾಡಕ್ಕೆ ಬಂದ್ವಿ. ಅಲ್ಲಿ ಚಿಕನ್ ಐತಿ, ಇಲ್ಲಿ ತರಕಾರಿ ಅದಾವ. ಅವ ಅಕ್ಕಿ ತೊಳ್ಯಾಕತ್ತಾನಲ್ಲಿ. ಇಲ್ಲಿ ಬೆಂಕಿ ಹಚ್ಚಿವಿ. ಈಗ ನಿಮಗೆ ತರಕಾರಿ ಕಟ್ ಮಾಡೋಣ ಬರ್ರಿ. ತರಕಾರಿ ಹಚ್ಚಕತ್ತಾನ ನೋಡ್ರಿ. ತರಕಾರಿ ಅದ ಇಲ್ಲಿ ಹಚ್ಚಕತ್ತಾನ ನೋಡ್ರಿ. ಏನು ಸ್ಟೈಲ್ ತರಕಾರಿ ಹಚ್ಚೋದು ಹುಡುಗಂದು. ಕೊತ್ತಂಬರಿ, ಪುದೀನ ಫುಲ್ ಕಟ್ ಮಾಡಿ ಇಟ್ಟದ. ಉಳ್ಳಾಗಡ್ಡಿ, ಟೊಮೆಟೊ ಕಟ್ ಮಾಡಿ ಇಟ್ಟದ. ಇಲ್ಲಿ ರೈಸ್ ಹಾಕ್ತದೆ, ಅಲ್ಲಿ ಚಿಕನ್ ತೆಗಾಕತ್ತಾನ. ಈಗ ಒಮ್ಮೆಲೆ ಚಿಕನ್ ಅಡಿಗೆ ಸಿಗಮ್. ಎಣ್ಣೆ ಹಾಕಕತ್ತಿ ಇವಾಗ.
ಬಂತು.
ಎಣ್ಣೆ ಇದು. ನೆಕ್ಸ್ಟ್ ಉಳ್ಳಾಗಡ್ಡಿ. ಸರಿ, ಇವಾಗ ಪುದೀನ ಹಾಕೊಂಡು ಸ್ವಲ್ಪ. ಸ್ವಲ್ಪ ಕೊತ್ತಂಬರಿ. ಇವಾಗ ಟೊಮೆಟೊ ಆ್ಯಡ್ ಮಾಡಿವಿ. ಬೇರೆ ಚಿಕನ್ ಹಾಕೋಣ ಸದ್ದ. ಚಿಕನ್ ಹಾಕಿವಿ. ಈಗ ಮಸ್ತ್ ಇದನ್ನು ಕುದಿಸಿ ಲಾಸ್ಟಿಗೆ ಸಿಗೋಣ. ನೀರು ಹಾಕ್ತೀವಿ ಸ್ವಲ್ಪ ಇವಾಗ. ಚಿಕನ್ ಆಲ್ಮೋಸ್ಟ್ ರೆಡಿ ಆಯಿತು, ಕುದಿಯಕತ್ತದ. ಈಗ ಏನಾಯ್ತು, ರೊಟ್ಟಿ ಇತ್ತಪ್ಪ ಅಂತಂದ್ರೆ ಕೆಳಗಿಳಿಸಿ ರೊಟ್ಟಿ ಜೊತೆ ಬಡ್ತಾ ಬಡ್ದು ಬಡ್ದು ಬರ್ರಿ. ಈಗ ನೋಡ್ದಂಗೆ ಚಿಕನ್ ಮಸ್ತ್ ಪೂರ ಬೆಂಕಿ ಎಲ್ಲ ಚಿಕನ್ ಹಾಕಿದ್ದೆ. ಪೂರ ಬೆಂಕಿ ಬೆಂಕಿ ಆಗ್ಯದ. ಬರ್ರಿ, ಈಗ ಊಟ ಮಾಡಮ್. ಊಟ ಆದ್ಮ್ಯಾಗ ಸಿಗಮ್. ಟೇಸ್ಟ್ ಹೆಂಗೆ ಅಂತಾರೆ ರೊಟ್ಟಿ.